आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
ದೇಶದಲ್ಲಿಯೇ Bengaluru IT BT city ಅಂತ ಖ್ಯಾತಿಯನ್ನ ಗಳಿಸಿದೆ. ಜೊತೆ ಜೊತೆಗೆ ಬೆಂಗಳೂರು ಇದು ಕೈಗಾರಿಕೆಗಳ ಸಬಲೀಕರಣಕ್ಕೆ ಹೊಸ ಹೆಜ್ಜೆಯನ್ನ ಇರಿಸಿದೆ. ಅದುವೇ NIRDCಯ ದಕ್ಷಿಣ ಭಾರತದ ಪ್ರಾದೇಶಿಕ ಕಚೇರಿ ಬೆಂಗಳೂರಿನಲ್ಲಿ ಉದ್ಘಾಟನೆ ಆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು NIRDCಯ ಪ್ರಮುಖರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮವು 2025ರ ರಾಷ್ಟ್ರೀಯ ಕೈಗಾರಿಕಾ ಸಂಶೋಧನೆ ಮತ್ತು ಅಭಿವೃದ್ಧಿ ಮಂಡಳಿ ಈ ಒಂದು ಪ್ರಾದೇಶಿಕ ಕಚೇರಿ ಕೋರಮಂಗಲದಲ್ಲಿ ಲೋಕಾರ್ಪಣೆಯಾಗಿದೆ. ಭಾರತದಾದ್ಯಂತ ತಳಮಟ್ಟದ ಕೈಗಾರಿಕೆಗಳನ್ನು ಅಭಿವೃದ್ಧಿ ಮತ್ತು ಆರ್ಥಿಕವಾಗಿ ಸಬಲೀಕರಣ ಪಡಿಸುವಂತ ಧ್ಯೇಯೋದ್ದೇಶಗಳಿಂದ ಉದ್ಯಮಿಗಳು, MSMEಗಳು ಮತ್ತು ಗ್ರಾಮೀಣ ಕೈಗಾರಿಕೆಗಳಿಗೆ ತಂತ್ರಜ್ಞಾನ ಸಕ್ರಿಯಗೊಳಿಸಿದ ಬೆಳವಣಿಗೆ ಹೊಸ ಅಧ್ಯಾಯವನ್ನ NIRDC ಮಾಡುತ್ತಿದೆ. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, NIRDC National Industries Research and Development Council ಈ ಒಂದು ಬಹು ಕೇಂದ್ರ ಸಚಿವಾಲಯಗಳ ಮಾರ್ಗದರ್ಶನದಲ್ಲಿ ಈ ಕಾರ್ಯನಿರ್ವಹಿಸುವಂತ ಸ್ವಾಯತ್ತ ಸಂಸ್ಥೆ ಇದಾಗಿದೆ. ಹಲವು ವ್ಯಕ್ತಿಗಳಿಗೆ ಎಲ್ಲಿಂದ ಪ್ರಾರಂಭಿಸಬೇಕು ಅಥವಾ ಎಲ್ಲಿಂದ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಬೇಕು ಎಂಬುದರ ಅರಿವು ಇರೋದಿಲ್ಲ. ಅಂತವರಿಗೆ ಮಾರ್ಗದರ್ಶನವಾಗಿ ಈ NIRDC ಮಾಡುತ್ತದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
Inauguration office. I will sit here and speak. First of all, I am very thankful to all the dignitaries, well-wishers, everyone who are attended this function. This inauguration of regional office, NIRDC South India. At the same time, actually, for today's function, so many ministers, VIPs supposed to come. Unfortunately, because of this parliament sessions happening in Delhi, first thing, Shobha Karandlaje madam could not able to attend here because they are in Delhi. At the same time, Mr. Tejasvi Surya, he is also, that sir is also our honorable parliament member. He is also in Delhi, he could not come.
And our state ministers, we have invited Priyank Kharge ji, who is Honorable Minister for ITBT, Government of Karnataka. He is also under some urgent circumstances, he has been to Delhi. And our Ramalinga Reddy sir is supposed to come. He is in stuck up in some public meeting in Bangalore Kalaspale market. Any moment he will come and join with us, we are expecting. So for all of the ministers, everyone, without their presence also, from here, from our NIRDC, I am very thankful for them. And here for our inauguration ceremony, our national chairman, Mr. Shambhu Singh sir, he is already with us, inaugurated this program. For Shambhu Singh sir, we are very honored to be here, sir. We are very thankful to you, sir.
ಇನ್ನು NIRDC ಈ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವಂತದ್ದು ಮತ್ತು ಸರಿಯಾದಂತಹ ಮಾರ್ಗದರ್ಶನಗಳನ್ನ ಕೈಗಾರಿಕಾ ಉದ್ಯಮಗಳಿಗೆ ಹಾಗೆಯೇ MSMEಗಳಿಗೆ ಮತ್ತು ಹೊಸದಾಗಿ ಉದ್ಯಮಗಳನ್ನು ಆರಂಭಿಸುವಂತಹ ವಿಕಸಿತ ಭಾರತದ ಈ ಒಂದು ವಿಕಸಿತ ಭಾರತದ ಪ್ರಧಾನಮಂತ್ರಿಗಳು ಹೊಸ ದೃಷ್ಟಿಕೋನವನ್ನು ನೀಡುವುದರ ಮುಖಾಂತರ ಉದ್ಯೋಗ ಸೃಷ್ಟಿ ಮತ್ತು ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಂತವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಒಂದು ಮಾಹಿತಿ ಏನಂದ್ರೆ, ನಮ್ಮ ಚೇರ್ಮನ್ ಅವ್ರ ಕಡೆಯಿಂದ, those who want to start some business, suppose ಒಂದು ಬಿಸ್ನೆಸ್ ಮೈಂಡಲ್ಲಿ ಇರುತ್ತೆ ನಿಮಗೆ, ನೀವು ಆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಫಸ್ಟಿಂದ ಏನು ಮಾಡಬೇಕು, ಯಾವ ಥರ ಏನು ಆ guidance we are providing.
Even business women, everybody.
Yes, main everyone, ಇದಕ್ಕೆ ವುಮೆನ್ ಆಂಟರ್ಪ್ರಿನರ್ಶಿಪ್ ಆಗ್ಬೋದು, ಬೇರೆದಾಗ್ಬೋದು, ಎಲ್ರಿಗೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ರನ್ನಿಂಗ್ ಅವರೇ ಅಲ್ಲ, ಸ್ಟಾರ್ಟ್ ಮಾಡ್ಬೇಕಂತ ಇಂಟೆನ್ಷನ್ ಇರೋರು they can come and take support from us.
ಅಂದ್ರೆ ಆಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನಾದ್ರು ಮಾಡ್ತಾ ಇದ್ದೀರಾ?
Sorry,
entrepreneurship development programmes ಅಂತ ಏನಾದ್ರು ಮಾಡ್ತಿದ್ದೀರಾ?
That is taken care by the government.
see, ಅದೆಲ್ಲಾನು ಗೌರ್ಮೆಂಟ್ ತಗೊಳ್ದು, ಆಂಟರ್ಪ್ರಿನರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲಾನು ಗೌರ್ಮೆಂಟ್ ತಗೊಳುತ್ತೆ. ನಾವು ಈಗ ಹೇಳ್ತಿರೋದೇನಂದ್ರೆ, we are not doing any development programs ಅಂತಲ್ಲ. ನಾವೀಗ ಈ ಹೇಳ್ತಿದ್ದೀನಲ್ಲ, ಇರೋ ಸ್ಕೀಮ್ಸ್ನ ಕಾಮನ್ ಪೀಪಲ್ಗೆ ತಲುಪಿಸ್ಬೇಕು with different routes and who are finding problem in means starting their companies ಇರ್ಬೋದು, ಇಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ರನ್ನಿಂಗ್ ಇರ್ಬೋದು, ಇಲ್ಲ ಸ್ಟಾರ್ಟ್ಅಪ್ಸ್ ಇರ್ಬೋದು, ಯಾರೇ ಇದ್ರೇನು industries, either it may related to manufacturing sector, trading sector, service sector, whatever it is, ಎಲ್ಲದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ.
ಬೆಂಗಳೂರಿನ ಕಚೇರಿಯಲ್ಲಿ ಈ ಒಂದು NIRDC ಸೌಲಭ್ಯ ಕೇಂದ್ರವು ಸಾರ್ವಜನಿಕರಿಗೆ, ವಿಶೇಷವಾಗಿ ಉದ್ಯಮಿಗಳು, ನವೋದ್ಯಮಿಗಳು, ಎಂಎಸ್ಎಂಇಗಳಿಗೆ ಪ್ರಮುಖ ಸಂಪನ್ಮೂಲ ಕೇಂದ್ರವಾಗಿ ಇದು ಕಾರ್ಯನಿರ್ವಹಿಸುತ್ತದೆ. ಇದು ಸರ್ಕಾರಿ ಯೋಜನೆಗಳು, ಉದ್ಯಮ ತರಬೇತಿ ಕಾರ್ಯಕ್ರಮಗಳು, ಅನುಸರಣೆ, ಮಾರ್ಗದರ್ಶನ ಮತ್ತು ಹಣಕಾಸು ಅವಕಾಶಗಳನ್ನ ಪ್ರವೇಶಿಸಲು ಪ್ರಾಯೋಗಿಕ ಬೆಂಬಲವನ್ನು ಒದಗಿಸುವಂತದ್ದು. ಭವಿಷ್ಯದಲ್ಲಿ NIRDC ಕೈಗಾರಿಕೆಗಳು ಮತ್ತು ಎಂಎಸ್ಎಂಇಗಳನ್ನ ಬೆಂಬಲಿಸಲು ರಾಷ್ಟ್ರವ್ಯಾಪ್ತಿ ಡಿಜಿಟಲ್ ವೇದಿಕೆಯಾದಂತಹ ಇಂಡ್ ಆಪ್ ಅನ್ನು ಕೂಡ ಅಭಿವೃದ್ಧಿಪಡಿಸುತ್ತಿದೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
Hello all, thank you for joining us today. The ministers who were supposed to be here for the inauguration couldn't make it due to their personal
Respected Shambhu Singh sir, dear Usha ma'am, Matthew, respected Vempalli Amanullah sir, esteemed guests and all from the media. Good morning to you all. I'm Dr. Rajshri Ajit and I'm Executive Director of ICL FinCorp, who's a lending partner of NIRDC. And it really gives me extreme pleasure to be here at the inauguration of the South Regional Office of NIRDC. We have signed the MOU with NIRDC in April, and step by step matters are being taken forward for the actual implementation of the programs like INDAP, as well as for the distribution of the various schemes of various ministries that are linked to NIRDC, especially the MSME. And each step taken forward means that the different schemes that are available under the government and which were not easily accessible earlier are being now brought into reach of the beneficiaries who would actually get the benefit of the schemes as well as take the entire industrial development forward. I am deeply honored that ICL FinCorp, who's a registered entity, NBFC under the RBI, we are also debt listed under SEBI, and it is a great pleasure that we were chosen to be the ICL National Lending Partner. Once all these procedural formalities are completed, and as Usha ma'am just told you, the facilities will be starting to be given to the public, and then comes in the role of the lending partner. We are all in close association with each other as we take it forward. This is a starting stage, so obviously there will be some sort of settling time for all these matters. And regional chairman, Mr. Vempalli Amanullah sir, and myself and all, we are all just ready to for the official launch of the various programs also. So wishing all the best to this new regional office and all the best for all ventures that are going to come out of this office. Thank you.
ಒಟ್ಟಿನಲ್ಲಿ ಕೈಗಾರಿಕೋದ್ಯಮಿಗಳಿಗೂ, ನವ ಉದ್ಯಮಿ ಕೈಗಾರಿಕೋದ್ಯಮಿಗಳಿಗೂ, MSMEಗೂ ಸಂಪನ್ಮೂಲಗಳ ಕ್ರೋಢೀಕರಣ, ಸಬಲೀಕರಣ, ಉದ್ಯೋಗ ಸೃಷ್ಟಿ ಇವೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಈಗ ಬೆಂಗಳೂರಿನಲ್ಲಿಯೇ National Industries Research and Development Council ಆರಂಭಗೊಂಡಿದೆ. ಈ ಒಂದು ಅವಕಾಶಗಳನ್ನ ಎಲ್ಲರೂ ಕೂಡ ಬಳಸಿಕೊಳ್ಳಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.